Hi, welcome to my channel. ನಾನು ಇವತ್ತು basale sambar ಮಾಡ್ತಾ ಇದ್ದೇನೆ. ಫಸ್ಟಿಗೆ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಬಸಳೆ ದಂಡು ಮತ್ತು ಬಸಳೆ ಸೊಪ್ಪಿನ ಬಸಳೆ ಸೊಪ್ಪು ಬಸಳೆ ಸೊಪ್ಪನ್ನು ಅದಕ್ಕೆ ಹಾಕಿ, ತದನಂತರ ನಾನು ಅದಕ್ಕೆ ಒಂದು ಟೊಮೆಟೊ, ಆನಿಯನ್ ಒಂದು, ಮತ್ತು ನಾನು ಹಲಸಿನಕಾಯಿ ಬೀಜವನ್ನು ತಗೊಂಡಿದ್ದೇನೆ, ಒಂದು ಒಂದು ಎಂಟರಷ್ಟು ಒಂದು ಹತ್ತರಷ್ಟು ತಗೊಂಡಿದ್ದೇನೆ. ಅದನ್ನು ಹಾಕ್ತಾ ಇದ್ದೇನೆ ಅದಕ್ಕೆ. ಅದು ಬಹಳ ಸೂಪರ್ ರುಚಿಯಾಗಿ ಕೊಡ್ತದೆ, ಅಂದರೆ ಟೇಸ್ಟ್ ಕೊಡ್ತದೆ ನಮಗೆ. ಹಲಸಿನ ಬೀಜವನ್ನು ಹಾಕೋದ್ರಿಂದ ತುಂಬ ಟೇಸ್ಟಾಗಿರ್ತದೆ. ಸ್ವಲ್ಪ ಉಪ್ಪು ಹಾಕಬೇಕು, ಅರಶಿನ ಪುಡಿ ಹಾಕಿ ಅದನ್ನು ಕುಕ್ಕರಲ್ಲಿ ಮುಚ್ಚಳ ಇಟ್ಟು ಟೂ ವಿಸಿಲ್ ಕೂಗಿಸಿಕೊಳ್ಳಿ ಅದನ್ನು. ಅದಕ್ಕೆ ಒಂದು ಮೂರು ಗ್ಲಾಸಷ್ಟು ನೀರನ್ನು ಹಾಕಿ ಹಾಕಿ ಇದು ಮುಚ್ಚಳ ಮುಚ್ಚಿ ವಿಸಿಲ್ ಹಾಕಿಸಿಕೊಳ್ಳಿ. ನಾವು ಇನ್ನು ಅದು ವಿಸಿಲ್ ಹಾಕಿ ಆಗಿದ ನಂತರ ನಾವೊಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ, ಅದು ಕಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಒಂದು ನಾಲ್ಕು ನಾಲ್ಕರಿಂದ ಒಂದು ಐದು ಎಸ ಎಸಳಷ್ಟು ಬೆಳ್ಳುಳ್ಳಿ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಫ್ರೈ ಮಾಡಿ ಅದ ನಂತರ ಒಂದು ಮೂರು ಸ್ಪೂನಷ್ಟು ಧನಿಯಾ ಕಾಳು ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಸ್ವಲ್ಪ ಒಂದು ಒಂದು ನಾ ಒಂದು ಸ್ವಲ್ಪ ಹಾಕಬೇಕು ಎಷ್ಟು ಸಾಸಿವೆ ಅಂದರೆ ಅದು ಬಸಳೆಗೆ ಹಾಕಿದರೆ ಒಳ್ಳೆಯದಂತಾರೆ, ಅಂದರೆ ಬಸಳೆ ತಂಪಲ್ವ, ಅದಕ್ಕೆ ಒಂದು ಹತ್ತರಷ್ಟು ಮೆಣ್ ಬ್ಯಾಡಗಿ ಮೆಣಸಿನಕಾಯಿ ತೆಗೆದುಕೊಳ್ಳಿ. ಸ್ವಲ್ಪ ಖಾರ ಇದ್ದರೆ ಕಡಿಮೆ ತೆಗೆದುಕೊಳ್ಳಿ. ಸ್ವಲ್ಪ ಬಿಸಿ ಆಗಬೇಕು, ಅದು ಕೂಡ ಬಿಸಿ ತೆಗೆದಿಟ್ಕೊಳ್ಳಿ. ತೆಗೆದಿಟ್ಟು ಒಂದು ಮಿಕ್ಸಿ ಜಾರಿಗೆ ಒಂದು ಅರ್ಧ ತೆಂಗಿನ ತುರಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಅದಕ್ಕೆ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಹುಣಸೆ ಹುಳಿ ಹಾಕಿ, ಒಂದು ಲೋಟದಷ್ಟು ನೀರು ಹಾಕಿ ಮತ್ತು ಮುಚ್ಚಳ ಮುಚ್ಚಿ ಮಿಕ್ಸಿ ಜಾರಲ್ಲಿ ಕೂ ಮಿಕ್ಸಿ ಮುಚ್ಚಳ ಮುಚ್ಚಿ ಮಿಕ್ಸಿ ಜಾರಲ್ಲಿ ಜಾರ್ ಮಾಡಿಕೊಳ್ಳಿ. ಟೂ ವಿಸಿಲ್ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಭಾಳ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ರುಬ್ಬಿಕೊಂಡ ಮಿಕ್ಸಿ ಜಾರಲ್ಲಿ ರುಬ್ಬಿಕೊಂಡು ಇದನ್ನು ನಾವು ಮಸಾಲವನ್ನು ಅದಕ್ಕೆ ಹಾಕುವ. ಹಾಕಿ ಎಷ್ಟು ಬೇಕು ನಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಹಾಕ್ಕೊಳ್ಳಿ, ಸ್ವಲ್ಪ ತೆಳು ಬೇಕಂದರೆ ತೆಳು ಹಾಕ್ಕೊಳ್ಳಿ. ಗಟ್ಟಿ ಸಾಂಬಾರು ತಿನ್ನುವವರು ಗಟ್ಟಿ ಕೂಡ ಮಾಡ್ಕೊಳ್ಬೋದು, ಚೆನ್ನಾಗಿರ್ತದೆ. ನಾನು ಸ್ವಲ್ಪ ಮಿಕ್ಸಿ ಜಾರನ್ನು ತೊಳೆದು ಅದಕ್ಕೆ ಹಾಕ್ತಾ ಇದ್ದೇನೆ ನೀರು. ಅದು ಕೂಡ ಭಾಳ ಗಟ್ಟಿ ಸಾಂಬಾರು ಚೆನ್ನಾಗಿರುತ್ತೆ, ಹೀಗೆ ಕೂಡ ಚೆನ್ನಾಗಿರುತ್ತೆ. ಅಂದರೆ ಅದು ಇದು ಚೆನ್ನಾಗಿ ಬೆಂದ ನಂತರ ಪುನಃ ಸ್ವಲ್ಪ ಕುದಿ ಬರುವಾಗ ಸ್ವಲ್ಪ ಗಟ್ಟಿ ಆಗ್ತದೆ ಸಾಂಬಾರು. ಗ್ಯಾಸ್ ಸ್ಟವ್ ಹಚ್ಕೊಂಡು ಇಡುವ, ಕುದೀಲಿ, ಕುದಿ ಬರಲಿ. ಕುದಿ ಬರ್ತಾ ಇದೆ, ಭಾಳ ಚೆನ್ನಾಗಿ ಕುದಿ ಬರ್ತಾ ಇದೆ. ಅದನ್ನು ಒಂದು ಬೌಲಿಗೆ ಹಾಕಿ ಸರ್ವ್ ಮಾಡಿ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. Thank you. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.